ಕನಕಪುರ: ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ನಗರಸಭೆಯ ಪೌರಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಗರಸಭೆ ಮುಂಭಾಗ ಪ್ರಾರಂಭಿಸಿದರು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘವು ಸ್ಥಳೀಯ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುವವರನ್ನು ಸಹ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು, ಗುತ್ತಿಗೆ ಪದ್ಧತಿಯಿಂದ ವಿಮುಕ್ತಿಗೊಳಿಸಿ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಎಂದು ರಾಜ್ಯ ಪೌರ ನೌಕರರ ಸಂಘದ ಶಾಖಾಧ್ಯಕ್ಷ ಜನಾರ್ದನ್ ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಜನಾರ್ದನ್, ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಪುಟ್ಟಸ್ವಾಮಿ, ಶಾಖಾಧ್ಯಕ್ಷ ಪ್ರದೀಪ್, ನೀರು ಸರಬರಾಜು ನೌಕರರ ಸಂಘದ ಅಧ್ಯಕ್ಷ ಮೋಹನ್, ಸ್ಟುಡಿಯೋ ಚಂದ್ರು, ನೀಲಿ ರಮೇಶ್ ಮುಂತಾದವರು ಭಾಗವಹಿಸಿದ್ದರು.
ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯ ಪೌರಸೇವಾ ನೌಕರರ ಸಂಘ ಇವತ್ತು ತಾರೀಕು 27/5/2025ರಂದು ಮುಷ್ಕರನ ಹಮ್ಮಿಕೊಂಡಿದೆ. ಈ ಹಮ್ಮಿಕೊಂಡಿರೋದ್ರಲ್ಲಿ ನಮ್ಮ ಪೌರಸೇವಾ ನೌಕರರ ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಗಮನ ಸೆಳೆದಿತ್ತು. ಇದರ ಹಿಂದೆ 45 ದಿನಗಳ ಕಾಲ ಕಪ್ಪುಪಟ್ಟಿನ ಧರಿಸಿ ನಾವು ಸಾಂಕೇತಿಕವಾಗಿ ಕೆಲಸ ಕಾರ್ಯಗಳನ್ನ ನಿರ್ವಹಿಸಿದ್ದೀವಿ. ಆದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳದೆ ನಮ್ಮ ಬೇಡಿಕೆಗಳನ್ನ ಒಂದು ಕೂಡ ತಿರುಗಿ ನೋಡದೆ ಮರೆಮಾಚಿತ್ತು. ಹಾಗಾಗಿ ಏನಪ್ಪ ಅಂದರೆ, ನಾವು ಮುಷ್ಕರನ ಕೈಗೊಂಡು ಏನು ಈಗ ಜ್ಯೋತಿ ಸಂಜೀವಿನಿ ಏನಿದೆ, ಆರೋಗ್ಯ ಬಗ್ಗೆ ಜ್ಯೋತಿ ಸಂಜೀವಿನಿ ಆಗಬೇಕು, ಮತ್ತು ನಮ್ಮನ್ನು ರಾಜ್ಯ ಸರ್ಕಾರಿ ನೌಕರೆಂದು ಪರಿಗಣಿಸಬೇಕು, KGD ಕೊಡಬೇಕು, GPF ಕೊಡಬೇಕು, ಮತ್ತು ಏನು ಈ ಗುತ್ತಿಗೆ ಪದ್ಧತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಡ್ರೈವರ್ಸು, ನೀರು ಸರಬರಾಜು ಸಹಾಯಕರು, ಕಂಪ್ಯೂಟರ್ ಆಪ್ರೇಟರ್ಸು, ಗಾರ್ಡನ್ಸು, ಲೋಡರ್ಸು, ಕ್ಲೀನರ್ಸು, ಅಟೆಂಡರ್ಗಳು ಮತ್ತು ತೋಟಮಾಲಿಗಳು, ಇವರಿಗೆಲ್ಲ ಗುತ್ತಿಗೆ ಪದ್ಧತಿ ರದ್ದಾಗಿ ಎಲ್ಲರೂ ಕಾಯಮತಿ ಆಗಬೇಕು, ಎಲ್ಲರೂ ಕಾಯಂ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ನಾವು ಮುಷ್ಕರನ ಕೈಗೊಂಡು ಇವತ್ತು ಮುಷ್ಕರನ ನಡೆಸ್ತಾ ಇದ್ದೀವಿ. ಇದು ಮೊದಲನೇ ದಿನ.
ನಾನು ನೀಲಿ ರಮೇಶ್ ಅಂತೇಳಿ ಬಹುಜನ ಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಸಂಘಟನೆಯು ಕೂಡ ಇವತ್ತು ಏನು ಪೌರ ಕಾರ್ಮಿಕರು, ಲೋಡರ್ಸು, ಕ್ಲೀನರ್ಸು, ಸಿಬ್ಬಂದಿ ವರ್ಗದವರು, ಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಇವತ್ತೇನು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮುಷ್ಕರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಬೆಂಬಲವನ್ನು ಸೂಚಿಸಿದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಪ್ರಾಮಾಣಿಕವಾಗಿ ಪೌರ ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಾ ಇದೆ. ಅವರ ಕಷ್ಟ ಸುಖ ದುಃಖಗಳಿಗೆ ನ್ಯಾಯಸಮ್ಮತವಾಗಿ ಆಗಾಗ ಒಂದಷ್ಟು ಜನನ ಪರ್ಮಿಟ್ ಮಾಡುವಂತ ಕೆಲಸನೂ ಕೂಡ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ಇನ್ನು ಉಳಿದ ಒಂದಷ್ಟು ಏನ್ ಸಮಸ್ಯೆಗಳಿದೆ, ಏನ್ ಒಂದಷ್ಟು ಬೇಡಿಕೆಗಳಿದೆ, ಆ ಬೇಡಿಕೆಗಳೆಲ್ಲನೂ ಕೂಡ ದಯವಿಟ್ಟು ಗೌರವಾನ್ವಿತ ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿ ಆಗಿರುವಂತಹ ಮಾನ್ಯ DK Shivakumar ಸಾಹೇಬರು ದಯವಿಟ್ಟು ರಾಜ್ಯಾದ್ಯಂತ ಈ ಒಂದು ಮುಷ್ಕರವನ್ನ ಕೂಡಲೇ ನಿಲ್ಲಿಸುವಂತೆ ಮಾಡಿ ಅವರ ಬೇಡಿಕೆಗಳನ್ನ ಈಡೇರಿಸಬೇಕು. ಯಾಕೆ ಅಂತಂದ್ರೆ ಅವರು ನಿಮ್ಗೆಲ್ಲರಿಗೂ ಕೂಡ ಓಟನ್ನ ಹಾಕಿ ನಿಮ್ಮನ್ನ ಗೆಲ್ಲಿಸಿದ್ದಾರೆ, ಅವರು ನಿಮ್ಮ ಪರವಾಗಿದ್ದಾರೆ. ಹಾಗಾಗಿ ಅವರ ಸಮ್ಮತಿಯ ಬೇಡಿಕೆಗಳೇನಿದೆ ಅದನ್ನ ಒಂದು ಕೂಡ ತಪ್ಪದೇನೆ ಅವ್ರಿಗೆ ನ್ಯಾಯಸಮ್ಮತವಾದಂತಹ ಬೇಡಿಕೆಗಳನ್ನ ಈಡೇರಿಸ್ಕೊಡ್ಬೇಕು ಅಂತ ಹೇಳಿ ನಾನು ಕೂಡ ಏನು ಕನಕಪುರ ನಗರಸಭೆಯ ಪೌರ ಕಾರ್ಮಿಕರ ಪರವಾಗಿ ಇವತ್ತು ಬೆಂಬಲವನ್ನು ಸೂಚಿಸಿದ್ದೀವಿ. ದಯವಿಟ್ಟು ಕೂಡಲೇ, ಯಾಕೆಂದ್ರೆ ಇವತ್ತೇನಾದ್ರೂ ಇದು ಮುಷ್ಕರ ಬಿಡ್ಲಿಲ್ಲ ಅಂತಂದ್ರೆ ಇಡೀ ಗ್ರಾಮವೆಲ್ಲ ಗಬ್ಬನ್ನುತ್ತೆ, ವಾಸನೆ ಬರುತ್ತೆ, ಸಾರ್ವಜನಿಕರಿಗೆ ಕಾಯಿಲೆಗಳು ಬರುವಂತ ಸಾಧ್ಯತೆಗಳಿದೆ. ಈಗಾಗಲೇ ಕೊರೋನಾ ಅಂತದ್ದು ಈಗ ನೋಡಿದೀವಿ, ರಾಜ್ಯದಲ್ಲಿ 250-300 ಬರ್ತಾ ಇದೆ ಅಂತೆ. ಹಾಗಾಗಿ ಈ ಮುಷ್ಕರ ಬೇಗ ನಿಲ್ಲಿಸುವಂತೆ ತಾವು ಇವರು ಬೇಡಿಕೆಗಳನ್ನ ಈಡೇರಿಸಿ ಇಲ್ಲಿಗೆ ಸ್ಥಗಿತಗೊಳಿಸ್ಲಿಕ್ಕೆ ನಿಮ್ಮ ಸಹಕಾರ ಬೇಗ ನಿಮ್ಮ ಒಂದು ಉತ್ತರ ಕಾಯ್ತಾ ಇದ್ದೀವಿ. ದಯವಿಟ್ಟು ಸಿದ್ದರಾಮಯ್ಯ ಅವರು ಮತ್ತೆ ನೀವು DK Shivakumar ಸಾಹೇಬರು, ನಿಮ್ಮ ಕ್ಯಾಬಿನೆಟ್ ಅವರು ಬೇಗ ನಮಗೆ ಉತ್ತರಿಸಬೇಕು, ಉತ್ತರ ಕೊಡಬೇಕು. ದಯವಿಟ್ಟು ಇವ್ರು ನ್ಯಾಯಸಮ್ಮತವಾದ ಬೇಡಿಕೆಗಳು ಈಡೇರಿಸಬೇಕು ಅಂತ ಹೇಳಿ ಬಹುಜನ್ ಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷರಾದ ನೀಲಿ ರಮೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಿಮಗೂ ಧನ್ಯವಾದಗಳು. ನಮಸ್ತೆ. ಜೈ ಭೀಮ್, ಜೈ ಭಾರತ್.
ಎಲ್ಲ ಆತ್ಮೀಯ ಕನಕಪುರ ಪಟ್ಟಣದ ಎಲ್ಲ ಪೌರ ಕಾರ್ಮಿಕರೇ ಹಾಗೂ ನಗರಸಭೆಯ ಎಲ್ಲ ಗೌರವಾನ್ವಿತ ಎಲ್ಲ ಸಿಬ್ಬಂದಿ ಅಧಿಕಾರಿ ವರ್ಗದವರೇ, ಈ ದಿನ ಏನು ಪೌರ ಕಾರ್ಮಿಕರಿಗೆ ಕೊಡಬೇಕಾದಂಥ ನ್ಯಾಯವನ್ನು ರಾಜ್ಯ ಸರ್ಕಾರ ಕೂಡಲೇ ಅವರು ಕೊಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇವೆ, ದಯಮಾಡಿ ಪೌರ ಕಾರ್ಮಿಕರಿದ್ದರೆ ಈ ದೇಶ, ಈ ರಾಜ್ಯ, ಈ ಊರು, ಈ ಗ್ರಾಮ, ದಯಮಾಡಿ ಕೂಡಲೇ ಸರ್ಕಾರ ಎಚ್ಚೆತ್ತು.
2 ನಿಮಿಷ ವಾಪಸ್ ಮಾಡ್ತೀನಿ. 2 ನಿಮಿಷ.
ಈಗಾಗಲೇ ನೀಲಿ ರಮೇಶ್ ಅವರು ಹೇಳ್ದಂಗೆ ಕೊರೋನಾ ಸ್ಟಾರ್ಟ್ ಆಗಿದೆ, ಮಳೆ ಸೈಕ್ಲೋನ್ ಥರ ಮಳೆ ಹುಯ್ತಾ ಇದೆ, ಎಲ್ಲ ಕಡೆ ಆಲೆ ಗಾಳಿ ವಾತಾವರಣ, ಮಕ್ಳುಗಳಿಗೆಲ್ಲ ಕಾಯಿಲೆ ಶುರುವಾಗಿದೆ. ದಯಮಾಡಿ ಅದರಲ್ಲೂ ಈ ಕಸಗಳೇನಾರು ಎತ್ತಲಿಲ್ಲ, ಮೋರಿ ಕ್ಲೀನ್ ಮಾಡಲಿಲ್ಲ ಅಂದರೆ ಇನ್ನೂ ಕಾಯಿಲೆಗಳು ಜಾಸ್ತಿ ಆಯ್ತವೆ. ದಯಮಾಡಿ ಕೂಡಲೇ ರಾಜ್ಯ ಸರ್ಕಾರ ಇದಕ್ಕೆ ಸ್ಪಂದಿಸಿ ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ನಾನು ನಗರಸಭಾ ಸದಸ್ಯನಾಗಿ ಒತ್ತಾಯ ಮಾಡ್ತಾ ಇದ್ದೇನೆ.